ಒಂದು ವಿಡಿಯೋ ನೋಡ್ತೀವಿ ನಾವು ವಿಜಯ ರಂಗರಾಜ್ ಅವರು ವಿಷ್ಣು ಸರ್ ಬಗ್ಗೆ ಅದು ಬಹಳ ಕೇವಲವಾಗಿ ಮಾತಾಡಿರೋದು ಇದಕ್ಕೆ ಮನೆ ವಿಡಿಯೋ ಮಾಡೋಣ ಅನ್ನಿಸ್ತು ಮಾತಾಡೋಣ ಅನ್ನಿಸ್ತು ಕಲಾವ ಕಲಾವಿದನಾಗಿಯೇ ಹೌದು ಒಬ್ಬ ವಿಷ್ಣು ಸಾರಿನ ಅಪ್ಪಟ ಅಭಿಮಾನಿಯಾಗಿಯೇ ಹೌದು ಇಲ್ಲ ಎಲ್ಲ ಅಭಿಮಾನಿಗಳ ಪರವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಳ ಪರವಾಗಿಲ್ಲ ರಂಗರಾಜು ವಿಜಯ ರಂಗರಾಜ್ ಅವರೇ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಏನು ಮಾತಾಡಬೇಕೋ ನಿಮಗೆ ಬಿಟ್ಟಿರೋದು ಬಟ್ ಆ ವ್ಯಕ್ತಿ ಬದುಕಿರ್ಬೇಕಾದ್ರು ಮಾತಾಡೋದ್ರಲ್ಲಿ ಒಂಚೂರು ಗಂಡಸ್ತಾನ ಸ್ಥಾನ ಇರುತ್ತೆ ಅನ್ನೋ ನಂಬಿಕೆ ನನ್ನದು ಅವಾಗ ಅವ್ರ ಸತ್ಯ ಏನು ಅವ್ರ ಉತ್ತರ ಕೊಟ್ಟಿರೋರು ನಿಮ್ಮ ಸತ್ಯ ನೀವು ಮಾತಾಡ್ತಾ ಇದ್ರಿ ಆದರೆ ಇವತ್ತು ಆ ವ್ಯಕ್ತಿ ಇಲ್ಲಿಲ್ಲ ನಮ್ಮ ಮಧ್ಯದಲ್ಲಿ ಅಂದಾಗ ಎಷ್ಟೋ ಕೋಟಿ ಕೋಟಿ ಜನಗಳಿಗೆ ಆರಾಧ್ಯ ದೈವ ಆಗಿರೋ ವಿಷ್ಣು ಸರ್ ಬಗ್ಗೆ ನೀವು ಈ ತರ ಹೇಳಿಕೆ ಅವ್ರು ಇಲ್ಲದೇ ಇರುವಾಗ ಕೊಡೋದು ಬಹಳ ದೊಡ್ಡ ತಪ್ಪು ಎಲ್ಲ ಇಂಡಸ್ಟ್ರಿನೂ ನಾವು ಬಾಂಧವ್ಯದಲ್ಲಿ ನಡಿಬೇಕಾದ್ರೆ ನಿಮ್ಮಂತ ಒಬ್ಬ ವ್ಯಕ್ತಿ ಈ ತರ ಹೇಳಿಕೆ ಕೊಡೋದ್ರಿಂದ ಎಲ್ಲ ಚೂರು ಚೂರಾಗಿ ಆ ಕಡೆ ಕಡೆ ಬಿದ್ದೋಗ್ತಾರೆ ಕನ್ನಡ ಚಿತ್ರರಂಗದಿಂದ ಇನ್ನೊಂದು ಹೇಳಬೇಕು ಅಂತಂದ್ರೆ ನಾನು ನಿಮ್ಮ ಎಲ್ಲ ನಾವು ಬೇರೆ ಇಂಡಸ್ಟ್ರಿ ಅಂತ ಅಂದ್ಕೊಂಡೇ ಇಲ್ಲ ಎಲ್ಲ ಹಿರಿಯರಿಗೂ ನಾವು ಗೌರವ ಕೊಡೋ ಟೈಮಲ್ಲಿ ನಿಮ್ಮ ಇಂಡಸ್ಟ್ರಿಯಲ್ಲೂ ನಾವು ಎಲ್ಲರಿಗೂ ಗೌರವ ಕೊಟ್ಟು ಪ್ರೀತಿ ಕೊಡೋ ಟೈಮಲ್ಲಿ ನೀವು ನಮ್ಮ ಒಬ್ಬ ಹಿರಿಯ ಕಲಾವಿದರಿಗೆ ಈ ಥರ ಅವಮಾನವಾಗಿ ಮಾತಾಡೋದು ನನ್ನ ಪ್ರಕಾರ ನಿಮ್ಮ ಇಂಡಸ್ಟ್ರಿಯಲ್ಲೇ ಯಾರೂ ಇದನ್ನು ಒಪ್ಪಲ್ಲ ಅವನ ಮಾತು ಮಾತಲ್ಲಿ ನೀವು ಇನ್ನೊಂದು ಹೇಳಿದ್ರಿ ಅವ್ರನ್ನ ಹಂಗೆ ಇಟ್ಕೊಂಡಿದ್ವಿ ಹಂಗೆ ಅಂದ್ಬಿಟ್ವಿ ಇದು ಬೆಂಗಳೂರಲ್ಲ ಅದು ಇದು ಅಂತ ಏನೋ ವಾರಂಗ್ ಕೊಟ್ವಿ ಅಂತೆಲ್ಲ ಹೇಳ್ತಾ ಇದ್ದೀರಿ ಆ ಲೆವೆಲಿಗೆ ಹೋಗ್ಬೇಡಿ ಸರ್ ಅವರು ಇವತ್ತು ಇಲ್ದಲ್ಲೇ ಇರ್ಬೋದು ಎಲ್ಲರೂ ಇದೀವಿ ನಾವು ಆ ಲೆವೆಲಿಗೆ ಹೋಗೋದು ಬೇಡ ಯಾಕಂತಂದರೆ ಇಂಡಸ್ಟ್ರಿ ಇವತ್ತು ಎಲ್ಲರೂ ಚೆನ್ನಾಗಿದ್ದೀವಿ ನಿಮ್ಮೊಬ್ಬರಿಂದ ಮತ್ತೆ ಹಾಳಾಗೋದು ಬೇಡ ಆ್ಯಂಡ್ ವಾರ್ನಿಂಗ್ ಈಗೆಲ್ಲ ಎಳಿಬೇಡಿ ಇಲ್ಲಿ ಯಾರು ಕೈಗಾಗದೇ ಇರೋದಿಲ್ಲ ಸರ್ ವಿಷ್ಣು ಸರ್ ಇದ್ದಲ್ಲೇ ಇರ್ಬೋದು ಸರ್ ಕೋಟಿ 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 ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ ಎಲ್ಲರೂ ಬಿಟ್ಟು ಹೋಗಿದ್ದಾರೆ ಎಲ್ಲರೂ ಇದ್ದೀವಿ ನಾವು ವಾರ್ನಿಂಗ್ ಬೇಡಿ ಆ ಮಾತು ನೀವೇನು ಮಾತಾಡಿದ್ರೆ ಅದನ್ನು ವಾಪಸ್ ತೊಗೊಳ್ಳಿ ದಯವಿಟ್ಟು